ಎಲ್ಲ the boys boys ಎಲ್ಲ ಬನ್ನಿ, ಪ್ಲೀಸ್ ಬನ್ನಿ. ಟೀಮ್ ಚಿರಾಯು ಬನ್ನಿ. ಯಾಕೆಲ್ಲ ಅಟೆನ್ಷನ್ ನಿಂತ್ರಿ? ಕಮಾನ್ ಯಾ ಟೀಮ್ ಚಿರಾಯುಗೆ ಬರಲಿ ಚಪ್ಪಾಳೆ. ಏ ಹೊಡಿರೋ ಚಪ್ಪಾಳೆ ಟೀಮ್ ಚಿರಾಯುಗೆ. ಬಹುಶಃ ಇದು ಯಾವ ಅಣ್ಣ ಅಲ್ಲಿ ಬುಲೆಟೇ ಇಲ್ಲ, ನೀನೇನ್ ಫೈರ್ ಗುರು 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 ಅಂತ ಹೇಳಿ ನೀವು ಹಾಡಲ್ಲೇ ಫೈರ್ ಮಾಡ್ತಾ ಇದ್ರಿ, ಓಕೆನಾ? ಆದ್ರೆ ಇದುವರೆಗೂ ಒಂದೇ ಸ್ಟೇಜಲ್ಲಿ ಇಷ್ಟು ಜನ ರ್ಯಾಪ್ ಸಿಂಗರ್ಸು ಹಾಡಿರೋದು ಇದೇ ಫಸ್ಟ್ ಟೈಮ್ ಅನ್ಸುತ್ತೆ. Thank you team Chirayu. And ಇದು ಆಗ್ತಿರೋದು ಎಕ್ಸ್ಕ್ಲೂಸಿವ್ ಆಗಿ ಮಾರ್ಟಿನಲ್ಲಿ, ಅದು ದಾವಣಗೆರೆಯಲ್ಲಿ. ಅ- ಹೆಂಗ್ ನೋಡ್ತಾವ್ರೆ ನೋಡಿ, ದಂಗಾಗಿ ಹೆಂಗ್ ನೋಡ್ತಾವ್ರೆ. ಆದ್ರೆ ತುಂಬಾ ಖುಷಿ ಪಟ್ಟಿದ್ದು ನಮ್ಮ ಆಕ್ಷನ್ ಪ್ರಿನ್ಸ್ Dhruva Sarja ಅವರು. ಸರ್, ನಮ್ಮ ಟೀಮ್ ಚಿರಾಯು ಬಗ್ಗೆ ಒಂದೆರಡು ಮಾತು.
Team Chirayu, yo, thank you so much. ಖುಷಿ ವಿಚಾರ ಏನು ಅಂದ್ರೆ, ಅನುಷ್ ಮ್ಯಾಮ್, ಖುಷಿ ವಿಚಾರ ಏನು ಅಂದ್ರೆ, kannada, Tamil, Telugu, Malayalam, Hindi and ಇಂಗ್ಲೀಷಲ್ಲಿ ಫಸ್ಟ್ ಟೈಮ್ ಇಂಡಿಯಾದಲ್ಲೇ ರ್ಯಾಪ್ ಮಾಡಿರೋದು ಇದೇ ಸಾಂಗು.
ಸರ್.
ಆ್ಯಂಡ್ ಆಲ್ಸೋ ಕಂಪೋಸ್ ಮಾಡಿರೋದು ಈ ಸಾಂಗ್ಗೆ ನನ್ನ ತಮ್ಮ ವಿಜೇತ್.
ಓ ನೀವಾ ಸರ್, ಬನ್ನಿ. ನಾನು ಬಾಂಬೆಯಿಂದ ಬಂದವರೇ ಅಂತ ಅನ್ಕೊಂಡೆ. ಗಲ್ಲಿ ಬಾಯ್ ಹೀರೋ ಸಿದ್ಧಾಂತ್ ಚತುರ್ವೇದಿ ತರ ಕಾಣ್ತಾ ಇದಾರಲ್ಲ, ಗಲ್ಲಿ ಬಾಯ್ ತರ.
ಆ, ಖುಷಿ ಆಯ್ತು. ನಲವತ್ತು ಜನ ರ್ಯಾಪರ್ಸು ಫಸ್ಟ್ ಟೈಮ್ ಹಾಡಿರೋದು ನನಗೇನೆ ವಾವ್ ಅನ್ನಿಸ್ತು. Thank you, thank you so much. It means a lot. Thank you so so much. ಎಲ್ಲರೂ ಅವರೇ ಬರೆದು, ಅವರೇ ಕಂಪೋಸ್ ಮಾಡಿಕೊಂಡು, ಅವರೇ ಹಾಡಿದ್ದಾರೆ. Thank you so much. Jaya Anjaneya.
Jaya Anjaneya. Super. ಅಲ್ಲ, ಇವರೆಲ್ಲರ ಪರವಾಗಿ ನೀವೊಬ್ರು ಮಾತಾಡಿ ಸರ್. ಇಷ್ಟು ಸ್ಪೆಷಲ್ ಆಗಿ ಅಷ್ಟು ಜನನ ಸೇರಿಸ್ಕೊಂಡು ಒಂದು ರ್ಯಾಪ್ ಸಾಂಗ್ ಕ್ರಿಯೇಟ್ ಮಾಡ್ತೀರಾ, ಇಂಡಿಯಾದಲ್ಲೇ ಫಸ್ಟ್ ಟೈಮ್ ಇದು. ಅಂಡ್ ಇದ್ರ ಖುಷಿ ಹೇಗೆ ಅನ್ಸ್ತಾ ಇದೆ ನಿಮ್ಗೆ?
ಫಸ್ಟ್ ಆಫ್ ಆಲ್ ಈ ವೇದಿಕೆ ಮೇಲೆ ನನ್ನ ಬ್ರದರ್ ಧ್ರುವಾಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ಮಾರ್ಟಿನ್ ಇದೇ ತರ ಮಾರ್ಟಿನ್ ಒಂದು ಹ್ಯೂಜ್ ಸಕ್ಸಸ್ ಆಗಲಿ ಅಂತ ದೇವ್ರ ಹತ್ರ ಕೇಳ್ಕೊತೀನಿ. ಆಮೇಲೆ ಎಲ್ಲರೂ ಬರ್ಡೇ ಅಂತ ಬಂದಾಗ ಎಲ್ಲರೂ ಬರ್ಡೇ ಬಾಯ್ಗೆ ಗಿಫ್ಟ್ ಕೊಡ್ತಾರೆ. ಬಟ್ ಬರ್ಡೇ ದಿನ ಧ್ರುವ ಅವರು ನಮಗೆ ಈ ಸಾಂಗ್ ಮಾಡೋ ಒಂದು ಅವಕಾಶ ಆ್ಯಂಡ್ ಇವತ್ತು ರಿಲೀಸ್ ಆಗಂತ ಒಂದು ಅವಕಾಶ ಕೊಟ್ಟಿದ್ದಾರೆ. ಅದು ತುಂಬ ಖುಷಿ ಆಗ್ತಾ ಇದೆ. ಸೊ ಟೀಮ್ ಚಿರಾಯು ಆ್ಯಂಡ್ ಎಲ್ಲರ ವತಿಯಿಂದ ನಾನು ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ ಧ್ರುವ ಅವ್ರಿಗೆ ಮತ್ತೆ ಉದಯ್ ಕೆ ಸರ್ಗೆ ಆ್ಯಂಡ್ ಇಡೀ ಟೀಮ್ ಮಾರ್ಟಿನ್ಗೆ.
ಸರ್, ಇದು ನಿಮ್ಮ ಕಾಸ್ಟ್ಯೂಮ್ಸ್ ಎಲ್ಲ ನೀವು ನೀವೇ ರೆಡಿ ಮಾಡ್ಕೋತೀರಾ ಸರ್? ನೀವು ಮುಂದೆ ಬನ್ನಿ ಸರ್. ಸಖತ್ ಔಟ್ಫಿಟ್, ಏ ಲವ್ಲಿ. ಹಾ ಸರ್, ನೀವು ಮುಂದೆ ಬನ್ನಿ ಸರ್. ಅರ್ಧ ಜುಟ್ಟು ಬೆಳೆಸಿದೆ, ಬನ್ನಿ sir. This is my favourite, it's amazing. What do you want name it sir? Like ಏನ್ ಹೆಸರು ಇದಕ್ಕೆ, ಈ ಲುಕ್ಗೆ, ಈ ಹೇರ್ ಸ್ಟೈಲ್ಗೆ?
It's uh, Oso style. Oso style.
ಕನ್ನಡನೇನಾ sir ಅವ್ರು ಹೇಳ್ತಾ ಇರೋದು? ಇಂಗ್ಲಿಷ್ ಇಂಗ್ಲಿಷು ಇಂಗ್ಲಿಷ್ ಡೈಲಾಗ್ ಹೇಳಲ್ಲ ನಾನು. ಬಟ್ ಸರ್ ಸೂಪರ್ ಆಗಿದೆ. ಮನೆಗೆ ಹೋಗಿ ವಾಶ್ ಮಾಡ್ಬಿಟ್ಟು ನನಗೆ ಡನ್ಸೋ ಮಾಡಿ, ನಾನು ತಗೊಂತೀನಿ. ಯಾವುದೋ ಒಂದು ಎಪಿಸೋಡ್ ಅಲ್ಲಿ ನಂಗೆ ಸಖತ್ ಇಷ್ಟ ಆಯ್ತು. ಇನ್ಯಾರಿದ್ದೀರಾ ಈ ತರ ವಿಭಿನ್ನವಾಗಿ ಕಾಸ್ಟ್ಯೂಮ್ ಹಾಕೊಂಡಿರೋರು? ಆ, ಬನ್ನಿ ಸರ್. ವಾವ್ ಸರ್, ಇದೂ ತುಂಬಾ ಚೆನ್ನಾಗಿದೆ. ಇವರೇ ಸರ್ ಅವಾಗಿಂದ ಇವರು ಮತ್ತೆ ಅವರು ಬುಲೆಟ್ ಇಲ್ದಿರೋ ಗನ್ನನ್ನ ಈ ಕೊನೆಯಿಂದ ಆ ಕೊನೆಗೆ ಫೈರ್ ಮಾಡ್ತಿದ್ರು. ಇನ್ನೊಬ್ರು ದೊಡ್ಡ ಬುಲೆಟ್ ಇದು ಗನ್ ಹಿಡ್ಕೊಂಡು ಓಡಾಡ್ತಾ ಇದ್ರು. ಇವರೊಂದು ಮಿನಿ ಆಲೋಕೆ ತರ ಕಾಣಿಸ್ತಾವ್ರೆ, ಚಿಕ್ಕದ ಸೈಜ್ ಆಲೋಕೆ ತರ ಕಾಣಿಸ್ತಾ ಇದಾರೆ. ಒಟ್ನಲ್ಲಿ ನೀವು ನಿಜವಾಗ್ಲೂ ನಮ್ಗೆಲ್ಲ ಬಹಳ ಹೆಮ್ಮೆನಪ್ಪ ಇವತ್ತು team Chirayu. We are very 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 proud of you. Thank you so very much ನಮ್ಮನ್ನೆಲ್ಲ ಎಂಟರ್ಟೈನ್ ಮಾಡಿದ್ದಕ್ಕೆ. ದಾವಣಗೆರೆ ಬರ್ಲಿ ಚಪ್ಪಾಳೆ. ಇನ್ನೀರ್ ಬೇಕಾ? ಟೀಮ್ ಚಿರಾಯು
ದಾವಣಗೆರೆ ಇಷ್ಟೇನಾ ಎನರ್ಜಿ ಇರೋದು? ನಾವು ಬೆಂಗಳೂರಲ್ಲೆಲ್ಲ ಹೆಂಗ್ ಕಿರ್ಚ್ತಾರೆ ಗೊತ್ತಾ? ದಾವಣಗೆರೆನಾ ಬೆಂಗಳೂರಾ? ದಾವಣಗೆರೆನಾ ಬೆಂಗಳೂರಾ? ಇಲ್ಲ, ಸಾಲಲ್ಲ ಸಾಲಲ್ಲ, ಇಷ್ಟಲ್ಲ ಸಾಲಲ್ಲ, ದೇವರಾಣೆ ಇಲ್ಲ, ಎನರ್ಜಿ ಇಲ್ಲ, ಎನರ್ಜಿ ಇಲ್ಲ. ಕಿರ್ಚ್ತೀರಾ? ದಾವಣಗೆರೆ, ದಾವಣಗೆರೆ ರೆಡಿನಾ? ದಾವಣಗೆರೆ ರೆಡಿನಾ? ಇನ್ ಮುಂದೆ ರಾಪ್ ಕೇಳಕ್ ರೆಡಿನಾ? ರಾಪ್ ಸಾಂಗ್ ಇಂದ ರಾಪ್ ಮಾಡಕ್ ನಾವು ರೆಡಿ ಇದೀವಿ, ನೀವ್ ರಾಪ್ ಕೇಳಕ್ ರೆಡಿನಾ? ಮಜಾ ಬಂತಾ? Thank you so much. ಇದು ನಮ್ ಕ್ರೂ, ಐವತ್ ಜನ ರಾಪರ್ಸ್ ಇದೀವಿ, ವರ್ಲ್ಡ್ ರೆಕಾರ್ಡ್ ಮಾಡಿದೀವಿ. ಇಷ್ಟು ಜನ ಸೇರ್ಕೊಂಡು ಒಂದ್ ರ್ಯಾಪ್ ಒನ್ ಟೇಕ್ ಅಲ್ಲಿ ಮಾಡಿರೋದು. ಆ, ಇದೇ ತರ ಎಲ್ರಿಗೂ ಹೊಸ ಟ್ಯಾಲೆಂಟ್ಸ್ಗೆ ಸಪೋರ್ಟ್ ಮಾಡ್ತಾರೆ. Thank you so much. This is team Chirayu ಕಡೆಯಿಂದ ದಾವಣಗೆರೆಗೆ ಮಚ್ ಲವ್. ನಮ್ಮ ಪೇಜ್ ಇದೆ ಇನ್ಸ್ಟಾಗ್ರಾಮ್ ಅಲ್ಲಿ ಟೀಮ್ ಚಿರಾಯು ಅಂತ, ಸಬ್ಸ್ಕ್ರೈಬ್, ಶೇರ್, ಫಾಲೋ ಎಲ್ಲ ಮಾಡ್ಬಿಡಿ. Thank you ಎಲ್ರಿಗೂ.
ಇಲ್ಲೊಂದು ಪ್ರಮೋಷನ್ ಮಾಡಿದ್ರಲ್ಲ ಸರ್. ಸರ್, ಇದು ಫಸ್ಟ್ ಟೈಮ್ ಅಲ್ವಾ ಈ ರೆಕಾರ್ಡು? ನಮ್ಮೋರಿನ್ನು ಓಡ್ರೋ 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 ಇದು ಸರ್ಜಾ ಅಡ್ಡ. ನಾವಿನ್ನು ಆ ಗುಂಗಲ್ಲೇ ಇದೀವಿ. ಆ ಗುಂಗಿಂದ ಇವತ್ತಿಂದ ಆಚೆ ಬರ್ತಾ ಇದೀವಿ. ಯಾಕಂದ್ರೆ it's still running in our mind. ಇವತ್ತಿಂದ ನಮ್ಗೆ ಏನಿದ್ರು ಟೀಮ್ ಚಿರಾಯು ರ್ಯಾಪೇ ಕೇಳ್ತಾ ಇರತ್ತೆ. ಇನ್ಮೇಲಿಂದ ಓಡ್ರೋ ಓಡ್ರೋ ಇದು ಟೀಮ್ ಚಿರಾಯು ಅಡ್ಡ ಏ thank you bros and bros, thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.